ಚಿತ್ರರಂಗ ಏನಿದೆ, ಕಾನೂನು ಏನು ಹೊರತೇನಲ್ಲ. ಇವರು ಕರೆಕ್ಟಾಗಿದ್ರೆ ಭಯ ಆಗ್ಬಿಡ್ಬೇಕು. ಹಂಗಾರೆ ನೀವು ಇವ್ರು ಮಾಡ್ತಿರೋ ಕೆಲಸ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಸಿಕ್ಕಾಪಟ್ಟೆ ಅಲ್ಲಿ ಸಮಸ್ಯೆಗಳನ್ನ ಸೃಷ್ಟಿ ಮಾಡಿಟ್ಟಿದ್ದಾರೆ. ಹೊರಗಡೆ ಬಂದು ಸಾಕಷ್ಟು ಜನ ಜೈಲು ಹೋಗುವಂಥ ಭಯ ಕಾಡ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನನಗೆ ಕಳೆದ ಮೂರು ತಿಂಗಳಿಂದ ಸಾಕಷ್ಟು ನಟಿಮಣಿಯರು ಫೋನ್ ಮಾಡಿ ಈ ಥರ ಆಗಿದೆ, ಇದೇ ರೀತಿ ಮುಂದುವರೆದ್ರೆ ಖಂಡಿತವಾಗಿ ನಾನು ಪ್ರೆಸ್ ಮೀಟ್ ಕರೆದು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ನಾವೇ ಎಕ್ಸ್ಪೋಸ್ ಮಾಡೋ ಅಂಥ ಸಮಯ ದೂರ ಅಂತೂ ಇಲ್ಲ. ನೀವೇನು ಕಾನೂನಿಗೆ ದೊಡ್ಡವರಲ್ಲ, ಪ್ರೊಡ್ಯೂಸರ್ ಆಗ್ಬಿಟ್ರೆ ನೀವು ಫಿಲಮ್ ಮಾಡಬೇಕು. I think ಸೂಚನೆ ಮತ್ತು ವಾರ್ನಿಂಗ್ ಅಂತ ಹೇಳ್ಕೊಬೇಕು ಮೇಡಮ್.
ಕಳೆದ ಕೆಲ ತಿಂಗಳ ಹಿಂದೆ ಪಾಶ್ ಕಮಿಟಿಯನ್ನು ರಚಿಸಬೇಕು. ಹಾಗೇನೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅನೇಕ ನಟಿಯರಿಗೆ ಲೈಂಗಿಕ ಕಿರುಕುಳ ಆಗ್ತಾ ಇದೆ, ಸಾಕಷ್ಟು ತೊಂದರೆಗಳನ್ನ ಎದುರಿಸ್ತಿದ್ದಾರೆ, ಹಾಗಾಗಿ ಕಮಿಟಿ ರಚಿಸಬೇಕು ಅಂತ ಹೇಳಿ ಈಗಾಗಲೇ ಒಂದು ಆದೇಶವನ್ನು ಕೂಡ ಹೊರಡಿಸಲಾಗಿತ್ತು. ಆದ್ರೆ ಈ ಪಾಶ್ ಕಮಿಟಿ ರಚನೆ ತಡವಾಗ್ತಾ ಇದೆ. ಇದಕ್ಕೆ ಫಿಲಂ ಚೇಂಬರೇ ಕಾರಣ, ನಿರ್ಮಾಪಕರೇ ಕಾರಣ, ಅನೇಕ ಪ್ರಭಾವಿತ ನಟ ನಟಿಯರೇ ಕಾರಣ. ಎಲ್ಲಿ ಆರೋಪಗಳು ಹೊರಗೆ ಬಂದ್ಬಿಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಇದನ್ನ ಮಾಡ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬಿಗ್ ಬಾಸ್ jagadish ಅವರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್, ಹೇಗಿದ್ದೀರಿ?
ಮೇಡಮ್ ಸೂಪರ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ.
ಓಕೆ ಸರ್, ಈಗಾಗಲೇ ನಿಮಗೆ ಗೊತ್ತಿದೆ ಫಿಲಮ್ ಫಿಲಮ್ ಚೇಂಬರ್ನಲ್ಲಿ ಪಾಶ್ ಕಮಿಟಿಯನ್ನು ರಚಿಸಬೇಕು, ತಡ ಆಗ್ತಿದೆ ಅನ್ನುವಂಥ ಆರೋಪ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಮೇಡಮ್ ಸಿ, ನಮ್ಮ ಚಿತ್ರರಂಗ ಏನಿದೆ ಕಾನೂನು ಏನು ಹೊರತೇನಲ್ಲ, ಆಲ್ರೆಡಿ ಕಾನೂನಿದೆ ನಮಗೆ. ಈ ಥರ ಯಾವುದೇ ಒಂದು I T ಕಂಪ್ನಿಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, I think ಈ ಹರಾಸ್ಮೆಂಟನ್ನು ಮಾನಿಟ್ರ್ ಮಾಡೋಕ್ಕೆ ಕಮಿಟಿ ಮಾಡಬೇಕು ಅಂತ ಕಾನೂನೇ ಇದೆ. ಹಂಗಿದ್ಮೇಲೆ ಕಾನೂನು ಹೊರತಾಗಿ ಇವ್ರು ಏನು, ಆಮೇಲೆ ಇಷ್ಟಕ್ಕೂ ಇವರು ಕರೆಕ್ಟಾಗಿದ್ದರೆ ಭಯ ಆಗಿಬಿಡ್ಬೇಕು. ಫಿಲಮ್ ಚೇಂಬರ್ ಆಫ್ ಕಾಮರ್ಸ್ ಆಗಿರ್ಬೋದು ಅಥವಾ ಸಂಬಂಧಪಟ್ಟಂಥ ನಿರ್ಮಾಪಕರ ಅಸೋಸಿಯೇಷನ್ ಆಗಿರ್ಬೋದು, ಡೈರೆಕ್ಟರ್ ಅಸೋಸಿಯೇಷನ್ ಆಗಿರ್ಬೋದು, ಪ್ರೊಡ್ಯೂಸರ್ ಅಸೋಸಿಯೇಷನ್ ಮುಂದೆ ಬರಬೇಕು ಆ್ಯಕ್ಚುಲಿ. ಹಂಗಾರೆ ನೀವು ಇವ್ರು ಮಾಡ್ತಿರೋ ಕೆಲಸ ನೋಡಿದ್ರೆ ಎಲ್ಲೋ ಒಂದು ಕಡೆ ಸಿಕ್ಕಾಪಟ್ಟೆ ಅಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಟ್ಟಿದ್ದಾರೆ. ಹೊರಗಡೆ ಬಂದು ಸಾಕಷ್ಟು ಜನ ಜೈಲು ಹೋಗುವಂಥ ಭಯ ಕಾಡ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಆಮೇಲೆ ಇನ್ನೊಂದು ಸತ್ಯ ಹೇಳಬೇಕು ಅಂತಂದರೆ, ನನಗೆ ಕಳೆದ ಮೂರು ತಿಂಗಳಿಂದ ಸಾಕಷ್ಟು ನಟಿಮಣಿಯರು ಫೋನ್ ಮಾಡಿ ಅವ್ರ ಅಮ್ಮವರಾಗಿರ್ಬೋದು ಅಥವಾ ಸಂಬಂಧಪಟ್ಟಾಗಿರ್ಬೋದು, ಸರ್ ನಮ್ಮ ಹೆಣ್ಮಗಳು ಫಿಲಮ್ ಚೇಂಬರ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಈ ಥರ ಆಗಿದೆ, ಈ ಥರ ಶಿಕ್ಷೆ ಆಗಿದೆ ಅಂತ ಸಂಬಂಧಪಟ್ಟಂಥವ್ರು ಈ ನಟಿಯರು ಮಾಡಿಲ್ಲ, ಅವ್ರು ಸಂಬಂಧಪಟ್ಟಂಥವ್ರು ನಮಗೆ ನಮ್ಮ ಟೀಮ್ಗೆ ಮಾಹಿತಿಗಳನ್ನು ತಿಳಿಸ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಖಂಡಿತವಾಗಿ ನಾನು ಪ್ರೆಸ್ ಮೀಟ್ ಕರೆದು ಅವ್ರ ಹೆಸರುಗಳನ್ನು ಅವ್ರು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ನಾವೇ ಎಕ್ಸ್ಪೋಸ್ ಮಾಡೋ ಅಂಥ ಸಮಯ ದೂರ ಅಂತೂ ಇಲ್ಲ. ನೀವೇನು ಕಾನೂನಿಗೆ ದೊಡ್ಡವರಲ್ಲ, ಪ್ರೊಡ್ಯೂಸರ್ ಆಗ್ಬಿಟ್ರೆ ನೀವು ಫಿಲಮ್ ಮಾಡಬೇಕು. ಅಲ್ಲಿ ಹೆಣ್ಮಕ್ಳ ಮೇಲೆ ಏನಾದರೂ ತೊಂದರೆ ಆಗಿದ್ರೆ ಖಂಡಿತವಾಗಿ ಜೈಲಿಗೆ ಹೋಗೋದಂತೂ ಗ್ಯಾರಂಟಿ ಅಂತ ನಾವು ಈ ಮೂಲಕ ಅವ್ರಿಗೆ I think ಸೂಚನೆ ಮತ್ತು ವಾರ್ನಿಂಗ್ ಅಂತ ಹೇಳ್ಕೊಬೇಕು ಮೇಡಮ್.
ಹ್ಮ್ ಹ್ಮ್ ಸೊ ಇನ್ನು ಈ ಪ್ರಕರಣಗಳನ್ನ ನೋಡಿದಾಗ ಸರ್, ಎಲ್ಲೋ ಒಂದ್ ಕಡೆ ಮ್ಯೂಚುವಲ್ ಆಗಿದೆ. ಇಂಥ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಅಂದ್ರೆ ದುಡ್ಡಿಗೋಸ್ಕರ ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನುವಂಥ ಹೆಣ್ಣು ಮಕ್ಕಳು ಒಂದು ಕ್ಯಾಟಗರಿ ಇದೆ, ಅದರಿಂದಾಗಿ ಬೇರೆ ಬೇರೆಯವ್ರಿಗೂ ತೊಂದರೆ ಆಗ್ತಿದೆ ಅನ್ನುವಂಥದ್ದು. ಈ ಪಾಯಿಂಟ್ ಆಫ್ ವ್ಯೂ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್, ನನಗೆ ರೀಸೆಂಟ್ ಎಕ್ಸ್ಪೀರಿಯನ್ಸ್ ಕಳೆದ ಟೆನ್ ಡೇಸಲ್ಲಿ ಒಂದು I A S of officer ಮೇಲೆ ಒಂದು ಹೆಣ್ಮಗಳು ಅಲಿಗೇಷನ್ ಮಾಡ್ಕೊಂಡು ಡೆಲ್ಲಿಯಿಂದ ಬರ್ತಾಳೆ. She comes from Delhi and says that ಆಕೆ ಜೊತೆ ಆಕೆಯನ್ನು ಒಬ್ಬ I A S officer ಬಳಸ್ಕೊಂಡ್ರು ಅಂತ. ಸೊ ನಮಗೆ ಪಾಸ್ಟ್ ಸೆವೆನ್ ಏಯ್ಟ್ ಇಯರ್ಸ್ ಎಕ್ಸ್ಪೀರಿಯನ್ಸಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು, ಇವನ್ ಸಿ ಡಿ ಪ್ರಕರಣ ತಗೊಂಡಾಗೂ ಕೂಡ we thought she is a victim. Later we came to know ಇದು I think even court observations ಮತ್ತು ಇನ್ವೆಸ್ಟಿಗೇಷನ್ ಅಬ್ಸರ್ವೇಷನ್ಸ್ ಕನ್ಕ್ಲೂಡ್ ಮಾಡಿದಾಗ ಎಲ್ಲೋ ಒಂದು ಕಡೆ ರಮೇಶ್ ಜಾರಕಿಹೊಳಿ ಮತ್ತು ಆ ಹುಡುಗಿ ಹೆಣ್ಮಗಳು ಒಪ್ಪಿ ಒಪ್ಪಿದ I think ಲೈಂಗಿಕ ಚಟುವಟಿಕೆನ ಮಾಡಿ ಎಕ್ಸ್ಪೋಸ್ ಮಾಡಿದ್ರು ಅಂತ ನಮಗೆ ಕೊನೆಯಲ್ಲಿ ಗೊತ್ತಾಗುತ್ತೆ. ಅಲ್ಟಿಮೇಟ್ಲಿ ಇನಿಷಿಯಲಿ ಅದು ನಮಗೆ ಎಕ್ಸ್ಪೋಸ್ ಆಗಿದ್ದು ಹೆಂಗೆ ಅಂತಂದರೆ ವಿಕ್ಟಿಮೈಸೇಷನ್ ಅಂತ. ನಾನು ಕೂಡ ಅದೇ ಥರ ಅಂತ ಅಂದ್ಕೊಂಡು ಬಂದೆ, but ultimately it landed something like that. ಹೆಣ್ಮಕ್ಳು ಎಲ್ಲೋ ಒಂದು ಕಡೆ ಹಣಕ್ಕೋ ಇದಕ್ಕೆ ಆಸೆ ಬೀಳ್ತಾ ಇದ್ದಾರೆ ಅಂತ. ರೇ ಲೇಟೆಸ್ಟ್ ಹೇಳಬೇಕು ಅಂತಂದರೆ ಒಬ್ಬ I A S ಎಕ್ಸಾಮನ್ನು ಫೇಸ್ ಮಾಡಿ I A S ತಯಾರಿ ಮಾಡ್ತಂತ ಹೆಣ್ಮಕ್ಳು ನನಗೆ ಡೆಲ್ಲಿಂದ ಫೋನ್ ಮಾಡ್ತಾಳೆ. I do not want to mention her name and she asked for a legal assistance. Sir, ಈ ಥರ ಒಬ್ಬ I A S ಆಫೀಸರನ್ನು ಬಳಸ್ಕೊಂಡ್ರು ಸೆವೆನ್ ಇಯರ್ಸಿಂದ ಅಂತ. ನಾವು ಹಾಗೆ ಮುಂಚೆ ಥರ ಆಗಿದ್ರೆ ಮೀಡಿಯಾನ ಕರೆದು ಈ ಥರ ಆಗಿದೆ ಅಂತ ಕಂಪ್ಲೇಂಟ್ ಮಾಡ್ಬೋದಿತ್ತು. ಬಟ್ ನಾವು we start invest ನಮ್ಮ ಟೀಮ್ ತೊಗೊಂಡು and we also took the fees from her and investigation ಮಾಡಿದಾಗ ಗೊತ್ತಾಗುತ್ತೆ. ಕೊನೆಯಲ್ಲಿ ಏನು ಬೇಕಮ್ಮ ಅಂತೇಳಿ ನಾನು we filed a complaint before Karnataka State Women's Commission. ಯಾಕಂದರೆ ಅಲ್ಲಿ ವುಮೆನ್ಸ್ ಕಮಿಷನ್ ಫೈಲ್ ಮಾಡಿದ್ರೆ ಲೀಗಲ್ ಆಗಿ ಬೈಂಡಿಂಗ್ ಆಗುತ್ತೆ ಅಂತ, ನಾಳೆ ದಿವಸ ನಮ್ಮ ಮೇಲೆ ಆರೋಪ ಬರಬಾರ್ದು, ಆಮೇಲೆ ಹೆಣ್ಮಕ್ಳು ಏನಾದ್ರು ಈ ಥರ ಈ ಥರ ಏನಾದರೂ ಹಣಕ್ಕೇನೋ ಆಮಿಷ ಇದೆ ಅಂತ. Then later ಅಲ್ಲಿ ಕಮಿಷನ್ ಮೇಲೆ ಫೈ ಫೈಲ್ ಮಾಡಿದ್ದೀವಿ. She told chairman, madam ನಂಗೆ ಸಾಧ್ಯವಾದ್ರೆ ಒಂದು ಐದು ಕೋಟಿ ಸೆಟ್ಲ್ಮೆಂಟ್ ಮಾಡಿಕೊಡಿ, ಅಂದರೆ ನನಗೆ ಸೆಕ್ಷುವಲ್ ಹರಾಸ್ಮೆಂಟ್ ಆಗಿದೆ, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಂಥ ಹೆಣ್ಮಗಳು ಅಲ್ಲಿ she mention the chairman, chairman told please move out. State commission chairman ಏನಿದ್ದಾರೆ ಮೇಡಮು, ಏ no no that's not my job and ನಾವು ಹೆಣ್ಮಕ್ಳನ್ನ ರಕ್ಷಣೆ ಮಾಡೋಕ್ಕಿರೋದು, ನೀವು ಈ ಥರ ಏನು ಮಾಡೋದು ಅಂತೇಳಿ ಶೋಶ್ ಅಂದ್ರೆ ಶಾಕ್. ನನಗೆ ಕೇಳಿದ್ರು, ಮೇಡಮ್ ಏನು jagadish ಜಗದಿ ವಕೀಲರು ಈ ಥರ ಹೇಳ್ತೀರಂತ. ಮೇಡಮ್ ನನಗೂ ಕೂಡ ಗೊತ್ತಿಲ್ಲ ಅಂತ. Later then she start interacting with me. Sir ನನಗೆ ಕಂಪ್ಲೇಂಟ್ ಎಲ್ಲ ಫೈಲ್ ಮಾಡೋದು ಬೇಡ, ನನಗೆ ಐದು ಕೋಟಿಗೆ ಮನೆ ನೋಡಿದ್ದೀನಿ, ಮನೆ ಇಸ್ಕೊಬಿಡಿ I A S ಆಫೀಸರ್ಗೆ ಹೇಳಿ ಅಂತೇಳಿ. I do not want to mention even I A S officer name also, ಯಾಕಂದರೆ ಆಮೇಲೆ <coughs> ಲೇಟರ್ my team started ಏನೋ ಇನ್ವೆಸ್ಟಿಗೇಟಿಂಗ್ ಹರ್. ಮತ್ತು ಆಕೆದು ಕನ್ಫೆಷನ್ ಇದೆ ನನ್ನ ಹತ್ರ, ನನಗೆ ಐದು ಕೋಟಿ ಬೇಕು ಅಂತ ಹೇಳಿದ್ರೆ ಕನ್ಫೆಷನು ಇದೆ. Then yesterday our team filed a complaint before the police commissioner against the same female that ಹಾಗೆ ಒಂದು ಹನಿ ಟ್ರ್ಯಾಪ್ ಬರ್ತಾರ ನಮ್ಗೆ ಅನ್ನಿಸ್ತಾ ಇದ್ದಾಳೆ. And she carries three mobile and she says at last, sir ನನ್ನ ಹತ್ರ ಸಾಕಷ್ಟು ಫಿಲಮ್ ಇದೆ, ನೀವೇನಾದ್ರು ಹೆಲ್ಪ್ ಮಾಡಿಲ್ಲ ಅಂದರೆ then I am going to expose this ಅಂತ ನನಗೆ she started threatening me. And yesterday ನಾವು ಅದನ್ನು ವುಮೆನ್ಸ್ ಕಮಿಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆಕೆ ಮೇಲೇ ಪೊಲೀಸ್ ಕಮಿಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದು ಏನು ಅರ್ಥ ಆಗುತ್ತೆ ಮೇಡಮ್ ಅಂತಂದರೆ, ಒಂದು ಸೆಗ್ಮೆಂಟು ವಿಕ್ಟಿಮೈಸೇಷನ್ ಹೆಣ್ಮಕ್ಳಿದ್ದಾರೆ, ಮತ್ತೊಂದು ಸೆಗ್ಮೆಂಟ್ ಇದೆ ಈ ಒಂದು ಈ ಒಂದು ದೇಹ ಸುಖವನ್ನು ದಂಧೆಯಾಗಿ ಮಾಡಿಕೊಂಡು ಅದರಿಂದ ಟೆಕ್ನಾಲಜಿ ಬಳಸಿ ಅದನ್ನು I think private ಮೂಮೆಂಟ್ಸನ್ನು ಕ್ಯಾಪ್ಚರ್ ಮಾಡಿ, I think it's not only vulgar, it's not advisable. ನಮ್ಮನ್ನು ನಾವು ಕನ್ನಡಿನಲ್ಲಿ ಅದು even if go to fresh room ಏನೋ ನಮ್ಮನ್ನು ನಾವು ನೋಡ್ಕೊಳ್ಳಿಕ್ಕೆ ಅಸಹ್ಯ ಆಗುತ್ತೆ. ಅಂಥದ್ರಲ್ಲಿ they are damaging the reputation of Karnataka madam. ಕಳೆದ ಸಿಡಿ ಪ್ರಕರಣ ಆದಮೇಲೆ ಒಂದು ಬ್ಲೂ ಕರ್ನಾಟಕ ಆಗ್ತಾ ಇದೆಯಾ, ಅದಕ್ಕೆ ನಾವೆಲ್ಲ ಕಾರಣ.